ತಂದೆ ತಾಯಿಗಳು ನಮ್ಮ ಶಾಲೆಗೆ ಬಂದು ತಮ್ಮ ಹೆಸರನ್ನ ನೋಂದಾಯಿಸಿ ದಾಖಲಾತಿಗಳನ್ನ ಒದಗಿಸಿ ಹೋಗಿಬಿಡ್ತಾರೆ.
ಏಳನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಶಿಕ್ಷಣ ಸಂಸ್ಥೆಯಾದ ವಿವೇಕರಾವ್ ಪಾಟೀಲರ ಒಡೆತನದ ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರು ಬ್ರಹ್ಮಾನಂದ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಏಳನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮ ಜರುಗಿತು.
ಆದ್ರೆ ತಾವುಗಳು ಮಕ್ಕಳಿಗೆ ಏನಿರಲ್ಲ, ಐದು ಮತ್ತು ಆರನೇ ತರಗತಿ ಆರು ವಯಸ್ಸಿನಲ್ಲಿ ಯಾವುದೇ ರೀತಿಯಂತ ತಿಳುವಳಿಕೆ ಇರುವುದಿಲ್ಲ. ಯಾಕಂದ್ರೆ ಪ್ರಾಥಮಿಕ ಶಾಲೆ ಅಂದ್ರೆ ಕಟ್ಟಡಕ್ಕೆ ಹಾಕ್ತಕ್ಕಂಥ ಭದ್ರ ಬುನಾದಿ, ಫೌಂಡೇಶನ್ ಅಂತಕ್ಕ ನೆನ್ಪಡ್ಕೊಳ್ರಿ. ಯಾಕಂದ್ರೆ ಒಂದು ಕಟ್ಟಡ ನಿರಂತರವಾಗಿ ಶಾಶ್ವತವಾಗಿ ಬಾಳಿಕೆ ಬರಬೇಕಾದ್ರೆ ಅದಕ್ಕೆ ಸರಿಯಾದಂತ ಫೌಂಡೇಶನ್ ಬೇಕು.
ಕಾರ್ಯಕ್ರಮದ ವೇದಿಕೆಯನ್ನ ಶ್ರೀ ಗುರು ಬ್ರಹ್ಮಾನಂದ ಅನುದಾನಿತ
ಅದೇ ರೀತಿಯಾಗಿ.
ವಿದ್ಯಾ ಕಲಿತು ಏನಾದರೂ ಸಾಧನೆ ಮಾಡಲಿ ಅಂತ ಒಂದು ಅವರ ಆಸೆ ಇರುತ್ತದೆ.
ಶಾಲೆಯ ಅಧ್ಯಕ್ಷರು ಅಸಫ್ ಅಲಿ ಮುಲ್ಲಾ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಸಾತಪ್ಪ ಅಂಬಿ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ನಿಜಲಿಂಗಪ್ಪ ಮುರಗನ್ನವರ್, ಉಪಾಧ್ಯಕ್ಷ ನಜೀರ್ ಡಾಂಗೆ, ಶಾಲೆ ಮುಖ್ಯೋಪಾಧ್ಯಾಯ ಹಾಗೂ ಶಾಲೆ ಗುರುಗಳು ಶ್ರೀ ಗುರುದೇವ ಬ್ರಹ್ಮಾನಂದ ಸ್ವಾಮೀಜಿ ಹಾಗೂ ಶ್ರೀ ಮಾಯಕ್ಕಾದೇವಿ ಮತ್ತು ಸಂಸ್ಥೆಯ ಸಂಸ್ಥಾಪಕ ಶ್ರೀ ವಸಂತರಾವ್ ಪಾಟೀಲ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಆ ಆಸೆ ಪ್ರಕಾರ ನೀವು ಪ್ರತಿಯೊಬ್ಬರು ಓದಿನ ಕಡೆ ಲ- ಓದಿನ ಕಡೆ ಲಕ್ಷ್ಯ ಕೊಟ್ಟು ಪ್ರತಿಯೊಬ್ಬರು ತಾಯಿ ತಂದೆ ಹಾಗೂ ಗುರುಗಳು ಏನು ನಿಮಗೆ ಬೋಧನೆ ಮಾಡುತ್ತಾರೆ ಅದನ್ನು ಪರಿಪಾಲನೆ ಮಾಡುತ್ತಾ ನೀವು ನಿಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಳ್ಳಬೇಕಂತ ತಿಳಿಸುತ್ತಾ, ಪ್ರತಿಯೊಬ್ಬರು ಜೀವನದಲ್ಲಿ ಯಾವಾಗಲೂ ಆ, ಧೈರ್ಯದಿಂದ ಮುಂದೆ.
ಶಾಲೆಯ ವಿದ್ಯಾರ್ಥಿನಿಯರು ಪ್ರಾರ್ಥನೆ ಮತ್ತು ಸ್ವಾಗತ ಗೀತೆ ಹಾಡುವುದರೊಂದಿಗೆ ಮನರಂಜನೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯ ಸಾತಪ್ಪ ಅಂಬಿ ಮತ್ತು ಶಾಲೆ ಮುಖ್ಯೋಪಾಧ್ಯಾಯ ಮುಬಾರಕ್ ಮುಲ್ಲಾ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಸಂಸ್ಥೆಗಳನ್ನು ಹುಟ್ಟುಹಾಕಿ ಇಂದು ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ ಹಲವಾರು ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿ ಕಾರ್ಯವನ್ನು ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ.
ಶಾಲೆ ವಿದ್ಯಾರ್ಥಿಗಳು ತಮ್ಮ ಕಲಿಕೆಯ ಬಗ್ಗೆ ಮತ್ತು ಒಂದರಿಂದ ಏಳನೇ ತರಗತಿವರೆಗೆ ಗುರುಗಳು ಕಲಿಸಿದ ಪಾಠ ತುಂಟಾಟದ ಬಗ್ಗೆ ತಮ್ಮ ಅನಿಸಿಕೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಹಿರಿಯ ಶಿಕ್ಷಕರು ಸಿದ್ದು ಬಡೋಬಾಳ, ಸುಕುಮಾರ ಗಳತಗೆ, ಹನುಮಂತ ಯಲ್ಲಟ್ಟಿ, ಬಾಬುರಾವ್ ಬಡೋರೆ, ಪ್ರತಾಪ್ ಬಾಳೋಬಾಳ, ಗುರುಮಾತೆಯರಾದ ಲಕ್ಷ್ಮೀ ತೇಲಿ, ಚೈತ್ರಾ ಬಾಳಕೆ, ಸುನೀತಾ ಬಾಳಕೆ, ಶಾಲೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಅದೇ ರೀತಿಯಾಗಿ ಅದೇ ರೀತಿಯಾಗಿ ಇಲ್ಲಿವರೆಗೆ.
ಇಂದು ನಮ್ಮ ಶಾಲೆಯಲ್ಲಿ ಬೀಳ್ಕೊಡುಗೆ ಸಂದರ್ಭ ನೆನಪಿಸಿಕೊಂಡರೆ ನನಗೆ ತುಂಬಾ ದುಃಖವಾಗುತ್ತದೆ. ನನಗೂ ನನ್ನ ಗೆಳೆಯರಿಗೂ ತುಂಬಾ ಈ ಶಾಲೆಯ ಈ ಶಾಲೆಯ ಶಿಕ್ಷಕರು ತುಂಬಾ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಇಷ್ಟು ಹೇಳಿ ನನ್ನ ಅನಿಸಿಕೆ. ಈ ಶಾಲೆಗೆ ಮೊದಲು ಬಂದಾಗ ಎಲ್ಲ ಗುರು ವೃಂದವನ್ನು ನೋಡಿ ಸಂತೋಷವಾಯಿತು. ಗುರುಗಳ ಜೊತೆಗೆ ಆಟ ಪಾಠದಲ್ಲಿ ಬೆರೆತಾಗ ಆಗುವ ಅನುಭವ ಮತ್ತೆ ಸಿಗುವುದಿಲ್ಲ. ಎಲ್ಲ ವಿಷಯಗಳನ್ನು ಎಲ್ಲ ಗುರುಗಳು ಮತ್ತು ಗುರುಮಾತೆಯರು ತುಂಬಾ ಚೆನ್ನಾಗಿ ಮನದಟ್ಟಾಗುವಂತೆ ಹೇಳಿಕೊಡುತ್ತಾರೆ. ಮಗುವಾಗಿ ಹೊರಹೊಮ್ಮಬೇಕಾದರೆ ಪಾಲಕ ಮತ್ತು ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ. ಶಿಕ್ಷಣ ಬೌದ್ಧಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ಕೋಟಿ ನಮಸ್ಕಾರಗಳು. ನನಗೆ ವಿದ್ಯೆ ಕೊಟ್ಟ ಈ ಜ್ಞಾನದ ಅಕ್ಷರ ದುಂಡಾಗುವಂತೆ ಮಾಡಿದ ಕನ್ನಡ ಮತ್ತು ಹಿಂದಿ ಶಿಕ್ಷಕರಿಗೆ ನನ್ನ ವಂದನೆ. ನಮ್ಮ ಭಾಷೆಯನ್ನು ಪ್ರೀತಿಸು, ಬೇರೆ ಭಾಷೆಯನ್ನು ಗೌರವಿಸು ಎಂದು ಹೇಳಿಕೊಟ್ಟ ನನ್ನ ಇಂಗ್ಲಿಷ್ ಗುರುಮಾತೆಗೆ ನನ್ನ ವಂದನೆ.
ಬಣ್ಣದ ಚಿಟ್ಟೆ ಹಂಗೆ ಕಳು ಬೆಪ್ಪಾದವ್ರೆ, ಬೆರಗು ಕಣ್ಣಲ್ಲಿ ನೋಡ್ತಾ ಅವ್ರೆ, ದಾವಣಿಲೆ ಬೀಸುತ್ತಾ.
ಆತ್ಮದ ದೇವರ ಆರಾಧನೆ ಪಾಪದರಿಸುತ್ತಿದ್ದೆ, ಪರಿಶುದ್ಧ ದೇವರನ್ನು ನಾ ಹುಡುಕಿ ಬಂದೆ.
ಬೆರೆತರೆ ಕೆಂಪು ಪೊರೆ ನೀನು ಪೊರೆ ನಾನು ಕೂಡಿದರೆ ತಂಪು. ಮನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು.
ಶ್ರೀ ಎಂ ಯು ಮುಲ್ಲಾ ಅವರು ವಹಿಸಿಕೊಳ್ಳಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಸ್ಥಾನಿಕ ಆಡಳಿತ ಮಂಡಳಿಯ ಅಧ್ಯಕ್ಷರು, ಚೇರ್ಮನ್ನರು ಆದಂತಹ ಶ್ರೀ ಅಸಫ್ ಅಲಿ ಗೌಸ್ ಮುಲ್ಲಾ ಇವರನ್ನು ವೇದಿಕೆ ಮೇಲೆ ಹಾಗೂ ನಮ್ಮ.